ಇಂಗಳಿ ಶ್ರೀ ಲಕ್ಷ್ಮೀ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ಶ್ರೀ ಲಕ್ಷ್ಮೀ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ರಮೇಶ್ ಮುರ್ಚಿಟ್ಟಿ ಮತ್ತು ಉಪಾಧ್ಯಕ್ಷರಾಗಿ ಜೈಪಾಲ್ ಜುಗುಳಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆಂದು ಚುನಾವಣಾಧಿಕಾರಿ ಸುವರ್ಣ ಕೊಳವಿ ಘೋಷಣೆ ಮಾಡಿದ್ದಾರೆ. ಇತ್ತೀಚೆಗೆ ಸಹಕಾರಿಯ 5 ವರ್ಷಗಳ ಆಡಳಿತ ಮಂಡಳಿಯ ಚುನಾವಣೆಯು ಅವಿರೋಧವಾಗಿ ಆಯ್ಕೆಗೊಂಡಿದ್ದು, ಮಂಗಳವಾರ ದಿನಾಂಕ 6ರಂದು ಸಹಕಾರಿಯ ಕಚೇರಿಯಲ್ಲಿ ನಡೆದ ನೂತನ ಆಡಳಿತ ಮಂಡಳಿಯ ಸದಸ್ಯರ ಸಭೆಯಲ್ಲಿ ರಮೇಶ್ ಲಕ್ಷ್ಮಣ್ ಮೂರ್ಚಿಟ್ಟಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಜೈಪಾಲ್ ಕೃಷ್ಣ ಜುಗುಳೆ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ಸಹಕಾರಿಯ ರಿಟರ್ನಿಂಗ್ ಅಧಿಕಾರಿ ಸುವರ್ಣ ಕೊಳವಿ ಕಾರ್ಯನಿರ್ವಹಿಸಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಹೆಸರುಗಳನ್ನು ಘೋಷಣೆ ಮಾಡಿದರು.
ಜೈಪಾಲಣ್ಣ ಕೃಷ್ಣ ಜುಗಳೆ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅವರಿಗೆ ನಮ್ಮ ಊರಿನ ಹಿರಿಯರಾದಂಥ ಅಶೋಕಣ್ಣ ಬಾಬ್ನಿಯವರಿಂದ ಒಂದು ಸತ್ಕಾರ.
ಜರ ಹಿಂದಾಗ ಅಣ್ಣ ಅಣ್ಣ.
ರೋನ್ ಜರ ಜರ ಅಲ್ಲೇ ಸೈಡ್. ಹಾಂ.
ಹಾಂ, ಹಾರ್ಕೊಡಿ.
ಹಾಂ ಹಾಂ ಇಲ್ಲಿ ನೋಡ್ರಿ. ಟು ಟು.
ಹ್ಞೂ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ. ಫೋಟೋ. ಹಾಂ.
ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರನ್ನು ಮತ್ತು ಉಪಾಧ್ಯಕ್ಷರನ್ನು ಸಹಕಾರಿಯ ಎಲ್ಲ ಸದಸ್ಯರು ಸೇರಿ ಸಹಕಾರಿಯ ವತಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ನೂತನ ಅಧ್ಯಕ್ಷ ರಮೇಶ್ ಮೂರ್ಚಿಟ್ಟೆ ಮಾತನಾಡಿ, ಸಹಕಾರಿಯ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಸಂಘದ ಪ್ರಗತಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ತಿಳಿಸಿದರು.
ಚಂದ್ರಕಾಂತ್ ವಿರೂಪಾಕ್ಷ ಲಂಗೋಟೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಶಂಕರ್ ಸುಂಗರಿಯವರಾಗಿದ್ದರು. ಅವರು ಒಳ್ಳೆಯ ರೀತಿಯಿಂದ ನಡೆಸ್ತಾ ಈಗ 5 ವರ್ಷ ಬಂದರು. ಅದೇ ರೀತಿಯಿಂದ ಈಗ 5 ವರ್ಷ ಪೂರ್ಣಗೊಂಡಿದ್ದು, ನಾವು ಹೊಸ ಆಡಳಿತ ಮಂಡಳಿ ಈಗ ಸ್ಥಾಪನೆ ಆಗಿದ್ದು, ಅದು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದೆ. ಆ ಅವಿರೋಧ ಆಯ್ಕೆಯಲ್ಲಿ ನಾನು ರಮೇಶ್ ಲಕ್ಷ್ಮಣ್ ಮುಚ್ಚಿಟ್ಟೆ ನಾನು ಅಧ್ಯಕ್ಷನಾಗಿದ್ದೇನೆ ಹಾಗೂ ಜೈಪಾಲ್ ಜುಗಳೆ ಇವರು ಉಪಾಧ್ಯಕ್ಷರಾಗಿರ್ತಾರೆ. ಅವರ ಆಡಳಿತ ಮಂಡಳಿಯವರಿಗೆ ನಾವು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ಯಾಕಂದರೆ ಅವಿರೋಧ ಆಯ್ಕೆ ಆದಕ್ಕಾಗಿ. ಅದೇ ರೀತಿ ನಮ್ಮ ಈ ಹೊಸ ಇಂಗಳಿ ಹಾಗೂ ಇಂಗಳಿಯವರ ಹಿರಿಯರ ಹಾಗೂ ಕಾರ್ಯಕರ್ತರ ಮಾರ್ಗದರ್ಶನ ಕೂಡ ನಮಗೆ ಲಭಿಸಿದೆ. ತುಂಬ ಚೆನ್ನಾಗಿ ಲಭಿಸಿದ್ರಿಂದ ನಾವು ಈ ಸಂಸ್ಥೆಯನ್ನು ನಡೆಸಲಿಕ್ಕೆ ಸಾಧ್ಯವಾಗಿದೆ. ಇದೇ ರೀತಿ ನಾವು ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ನಡೆಸ್ತಾ ಅಂತ ಎಲ್ಲರಿಗೆ ಆಶ್ವಾಸನೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಈಗ ನಮ್ಮ ಸಂಸ್ಥೆಗೆ ಹೊಸ ಕಟ್ಟಡವನ್ನು ಪ್ರಕಾಶನ ಹುಕ್ಕೇರಿ ಅವರು 36 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಂಜೂರಾತಿ ಮಾಡಿದ್ದಾರೆ. ಅದು ಕೆಲವೇ ದಿನಗಳಲ್ಲಿ ನಾವು ಕಟ್ಟಡ ಪ್ರಾರಂಭ ಮಾಡ್ತೀವಿ, ಒಂದು ವರ್ಷದಲ್ಲಿ ಪೂರ್ಣಗೊಳಿಸ್ತೇವೆ ಅಂತ ಹೇಳಿ ನಾನು ಇವೆರಡು ಮಾತು.
ಈ ಸಮಯದಲ್ಲಿ ನೂತನ ನಿರ್ದೇಶಕರಾದ ಚಂದ್ರಕಾಂತ್ ಲಂಗೋಟಿ, ಶಂಕರ್ ಸುಗಾರಿ, ಪ್ರಭಾಕರ್ ಕುರ್ಚಿ, ರಾಹುಲ್ ಖೆರ್ಬಾ, ರಾಜ್ಕುಮಾರ್ ಚಿಗರಿ, ರಾಣಿ ಖೋತ್, ಕಸ್ತೂರಿ ಗಡ್ಕರಿ, ಸಂಜಯ್ ಭರಮಿ, ಲಗಮಣ್ಣ ಅವರಾದಿ, ಅಣ್ಣಾ ಸಾಹೇಬ್ ಸರ್ಡೆ ಅವರನ್ನು ಸಹ ಉಪಸ್ಥಿತರಿದ್ದ ಗಣ್ಯರು ಸನ್ಮಾನಿಸಿದರು. ಈ ವೇಳೆ ಅಣ್ಣಾ ಸಾಹೇಬ್ ಡಿಗ್ರಜಿ, ವಿಲಾಸ್ ಪವಾರ್, ಸಂತೋಷ್ ಚಿಂಚ್ಲಿ, ಸುನೀಲ್ ಪಾಟೋಳಿ, ಸಚಿನ್ ಶಿಂದೆ, ಅಶೋಕ್ ಬಾಮ್ನೆ, ಬಸವರಾಜ್ ಚೌಗ್ಲೆ, ರಾಜು ಗುರವ್, ಬಾಬು ಕೊಡತಿ, ಬಾಬು ರಾಜ್ಮಾನಿ, ಪಿಂಟು ಕೊರ್ವೆ, ಗಣಪತಿ ಚೌಗ್ಲೆ, ಧೋಂಡಿಬಾ ಪವಾರ್, ಸಂಜಯ್ ಜಾಧವ್, ಬಾಬು ಜುಗುಳಿ, ವಿಶಾಲ್ ಕುರ್ಚಿ, ನಂದು ಘಾಟ್ಗೆ, ರವಿ ಖೋತ್, ಪೀರಪ್ಪ ಐನಾಪುರಿ, ಸುರೇಶ್ ಪವಾರ್, ಶಿವಾನಂದ್ ಚೌಗ್ಲೆ, ಕಾವೇರಿ ಲಂಗೋಟೆ ಸೇರಿದಂತೆ ಅನೇಕ ಗಣ್ಯರು, ಗ್ರಾಮಸ್ಥರು, ಸಹಕಾರಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಸಹಕಾರಿಯ ಕಾರ್ಯದರ್ಶಿ ದಿನಕರ್ ಸುಗಾರಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗ್ಳಿಯಿಂದ ಬಸವರಾಜ್ ತರ್ದಾಳೆ.